ಹೊರಡೋಣ?
ಆ ಓಲ್ಡನ್ನ ಶಾಪಿಂಗ್ ಹೋಗಮ್ಮ.
ಶಾಪಿಂಗಾ?
ಹ್ಞೂ
ಏನಕ್ಕೆ ಶಾಪಿಂಗ್ಗೆ?
ಹೋಗ್ಬೇಕು. ನೀವು ಐಟಮ್ಸ್ ತಗೋಬಾರ್ದಾ?
ಐಟಮ್ಸ್ ತಗೋಬೇಕು ಕಣೋ.
ಹ್ಞೂ
ಹೋಗೋಣ ಬಾ.
ಅದಕ್ಕೆ
ಎಷ್ಟೊತ್ತು ಹೋಗೋದಲ್ಲಿಗೆ?
ಅಲ್ಲಿಗೆ ಈಗಲೇ
ಹೋಗೋಣ ಬಾ,
ಈಗಲೇ ಹೋಗಮ್ಮ.
ಈಗಲೇ ಹೋಗೋಣ ಬಾ.
ಮನೆಗಲ್ಲ, ಈಗಲೇ ಶಾಪಿಂಗ್ ಹೇಳ್ತಾಳ ನಾನು.
ಮತ್ತೆ ಶಾಪಿಂಗ್ ಹೇಳ್ತಾ ಇದೀಯಾ? ನಿಮ್ಮ ಮಮ್ಮಿ ಕರ್ಕೊಳ್ಳೋದು ಬೇಡವಾ?
ಬೇಡ
ಹ್ಮ್ ಯಾಕೆ?
ಬೇಡ ಬಿಡು, ನಾವೇ ತಕೋ ಹೋಗಮ್ಮ.
ಅವಳು ಅವಳಿಗೆ ಹಂಗ ಅನ್ನು ತಿಕ್ಕದ ಮೇಲೆ ಓದಿತಾಳೆ ಹಂಗೆ. ಏನು ಬೇಕಾ ಬೇಡವಾ ನಿಮ್ಮ ಮಮ್ಮಿ?
ಸಾಕು.
<laughs> ನೀನ್ ಯಾವನ ನೀನು ಒಂದ್ಸಲ ಇದ್ದಂಗೆ ಒಂದ್ಸಲ ಇರೋದಿಲ್ಲ. ನಿಮ್ಮ ಮಮ್ಮಿನ ಹಿಂಗೆ ಆಡ್ತಾಳೆ, ನೀನು ಹಿಂಗೆ ಆಡ್ತೀಯಲ್ಲ. ನಾನು ಹೊಟ್ಟೆ ಉರ್ಸಕ್ಕೆ ಅಂತಾನೆ ಇದ್ದೀರ ನೀವು.
ನೀವು ಒಂದ್ಸಲಿ ನೀವು ಬಟ್ಟೆ ನಿನ್ ಬಟ್ಟೆ ತಗೋವಾಗ ನಾನು ಕೇಳಲ್ಲ ಇಲ್ಲ ಮಮ್ಮಿನ.
ಏನಂತ?
ಮಮ್ಮಿ ಬರ್ಲಾ ಇಲ್ಲ ಆ ಬಟ್ಟೆ ತಗೋವಾಗ ನಂದು.
ಯಾವಾಗ? ಓ, ವಿಶಾಲ್ ಮಟ್ಟ ಕರ್ಕ ಹೋಗಿದಾಗ.
ಹ್ಞೂ
ಹಾ, ಅವಾಗ ಬರ್ಲಿಲ್ಲ ಅಂತ ಇವಾಗ್ಲೂ ಕರ್ಕ ಹೋಗೋದ್ ಬೇಡವಾ?
ಹ್ಞೂ
ಹಾ ಹಾ ಲೇ, ನೀನ್ ಸರಿಯಾಗಿದ್ಯಾ ನನ್ನ ಮಗ ನೀನು. ಶಾಪಿಂಗ್ ಮುಗಿಸ್ಕೊಂಡು ಏನ್ ಮಾಡೋಣ?
ಸರಿ. ಊರಿಗೆ ಫಿಕ್ಸು.
ಊರಿಗೆ ಫಿಕ್ಸಾ?
ಹ್ಞೂ
ಹಾ ಹಾ
ಶಾಪಿಂಗ್ ಮುಗಿಸ್ಕೊಂಡಿ.
ಹ್ಮ್ ಶಾಪಿಂಗ್ ಮುಗಿಸ್ಕೊಂಡು ಏನ್ ಮಾಡೋಣ?
ಸರಿ. ಊರಿಗೆ ಫಿಕ್ಸು.
ಊರಿಗೆ ಫಿಕ್ಸಾ?
ಹ್ಞೂ
ಹಾ ಹಾ ಆಮೇಲೆ
ಒಬ್ಬ ಆಟದ ಹಿಂದೆ ಹೊರ್ಟೋಯ್ತು, ಆಟದ ಹಿಂದೆ ಹೊರ್ಟೋಯ್ತು.
ಏನು ಹೆಂಗೆ ನಾವು?
ಅದನ್ನು ಅಂಟೆ ಹಾಕ್ಬಿಡು.
ಹಾ ಏನು
ಅದನ್ನು ಅದು ಟ್ರಕ್ ಹೋಗ್ತಿತ್ತಲ್ಲ.
ಅದನ್ನೇ ಹಿಂದೆ ಹಾಕ್ಬಿಡ್ಲಾ?
ಹಾಂ,
ಹ್ಮ್ ಆಮೇಲೆ ಏನ್ ಮಾಡ್ಲಿ? ಹಿಂದಕ್ಕೆ ಹಾಕ್ಬಿಟ್ಟು
ಫಾಸ್ಟ್ ಕೊಡು ಹೋಗ್ತೀನಿ.
ಫಾಸ್ಟಾಗಿ ಹೋಗ್ಬಿಡ್ಲಾ?
ಹ್ಞೂ
ಈಗ ಹೋಯ್ತೀನಿ ನೋಡು ಫಾಸ್ಟಾಗಿ. ಪಾಪ ನಿಲ್ಸ್ಕೊಂಡೇ ಬಿಟ್ಟ ನೀನು ಹಂಗೆ ಅಂದದ್ಕೆ. ನೋಡು ಹೋಗಿ ಪಾಪ ಅಂದ್ಬಿಟ್ಟು. ಗೊತ್ತಾಯ್ತಾ? ಅಲ್ಲೋಡ ನಿಮ್ಮ ಸ್ಕೂಲ್ನವರೆಲ್ಲ ಇಲ್ಲೇ ಬರ್ತಾವ್ರಲ್ಲ, ಇಲ್ಲೇ ಹೋಯ್ತಾ ನಡ್ಕೊಂಡು? ಅಲ್ಲಿ ಹೋದ್ರಲ್ಲ ಲೆಫ್ಟಲ್ಲಿ.
ಲೆಫ್ಟ ಎಲ್ಲ ನೋಡ್ಲಿಲ್ಲ.
ಹಾಂ ನೋಡ್ಲಿ ಬಾ ನೀನು. ಹಾಂ ಬರೀ ನೀನು ಆರಾಮಾಗಿ ಕುಂತ್ಕೊಬಿಡು ಒಳಗಡೆ.
ಅಳೋಯ್ತವ್ರೆ ಅಲ್ಲಿ.
ಹಾಂ ಅಷ್ಟೊಂದು ದೊಡ್ಡವರಿದ್ದಾರೆ ನಿಮ್ಮ ಸ್ಕೂಲಲ್ಲಿ ನಿಜವಲ್ಲವೇ?
ಇಲ್ಲ, ಅಷ್ಟೊಂದಪ್ಪ ಎಲ್ಲ ಇಲ್ಲ.
ಹಾಂ
ನಂತರ ನನ್ನುದ್ದವ್ರೆ ಅಷ್ಟೆ, ನಂತರ ಉದ್ದವ್ರು ಅಷ್ಟೆ.
ಹೌದಾ? ಹಾಂ
ನನ್ನ ನನ್ನ ಇಟ್ಕೆ ಎಲ್ಲಾರು ಅವರೇ.
ಓಹೋ, ಎಲ್ಲ ನಿನ್ನ ಇಟ್ಟಿಗೆ ಇರೋದೆಲ್ಲ ಎಲ್ಲ.
ಹ್ಞೂ, ಎಲ್ಲ ನನ್ನ ಇಟ್ಕೆ.
ಹಾಂ ಹುಡುಗರುವೆ ಹುಡುಗಿರುವೆ.
ಹ್ಞೂ ಹ್ಞೂ
ಹಾಂ ಎಷ್ಟು ಜನ ಅವ್ರೆ ಹುಡುಗಿರು ನಿಮ್ಮ ಸ್ಕೂಲಲ್ಲಿ?
ಏ ಸಾನು ಅದು ತುಂಬ ಉದ್ದ ನಂಗಿಂತ.
ಸಾನು ಮಾತ್ರ ನಿನ್ಗಿಂತ ಉದ್ದನಾ?
ಹ್ಞೂ,
ಹಾಂ ಹಾಂ
ಸಾನ್ವಿ ಆದ್ರೆ ನಂಗಿಂತ ಉದ್ದ.
ಹಾಂ <laughs> ನಿನ್ಗೆ ಯಾರು ಸಖತ್ ಇಷ್ಟ ಸ್ಕೂಲಲ್ಲಿ?
ಹಂಗೆ ಅಚಿಂತ್ಯ.
ಹಾ, ಅಚಿಂತ್ಯ. ಅಚಿಂತ್ಯ ಬಿಟ್ರೆ ಹುಡುಗಿರಲ್ಲಿ ಯಾರು ಇಷ್ಟ?
ಉದ್ರಲ್ಲಿ ಉದ್ದಿ ಸಾನವಿ.
ಹಾ, ಯಾರು
ಸರಿ ಸರಿ.
ಯಾರು? ಸಿರಿ.
ಹ್ಞೂ
ಓ, ಐಫೋನಲ್ಲಿ ಬರ್ತಾಳಲ್ಲ ಅವಳ?
ಅಲ್ಲಲ್ಲ, ಸ್ಕೂಲವಳು.
ಮತ್ತೆ ಸ್ಕೂಲಲ್ಲಿ ಇದ್ದಾಳ ಸಿರಿ ಅಂತ.
ಹ್ಞೂ
ನಾನು ಐಫೋನಲ್ಲಿ ಬರ್ತಾಳಲ್ಲ ಸಿರಿ, ಅವಳು ಅನ್ಕೋಬಿಟ್ಟೆ. ಗೊತ್ತಾ ನಿಂಗೆ?
ಹ್ಞೂ
ಗೊತ್ತಾ ಸಿರಿ?
ಹ್ಞೂ ಸರಿ, ಫ್ರೆಂಡ್ಶಿಪ್ ಬ್ಯಾಂಡ್ ಕೊಡ್ತದಲ್ಲ ಅವಳು.
ಓ, ಫ್ರೆಂಡ್ಶಿಪ್ ಬ್ಯಾಂಡ್ ಬೇರೆ ಕೊಟ್ಟಿದ್ದಾಳ ಅಲ್ಲೇ ನಿಂಗೆ.
ಹ್ಞೂ, ರೆಡ್ ಕಲರ್ದು.
ಹ್ಮ್, ಹಾ ಹಾ,
ನನಗೆ ರೆಡ್ ಕಲರ್ ಇಷ್ಟ ಅಲ್ಲ, ಅದಕ್ಕೆ ಕೊಟ್ಟವಳ ರೆಡ್ ರೆಡ್ ಕಲರ್ದೆ.
ಯಪ್ಪ, ಇದೆಲ್ಲ ನಡೆಸ್ತೀಯನ ನೀನು?
ಹ್ಞೂ,
ನೀನ್ ಯಾವಾಗ ಹೇಳಿದೆ ಅವಳಿಗೆ ರೆಡ್ ಕಲರ್ ಇಷ್ಟ ನನಗೆ ಅಂತ?
ನಾನು ಯಾವ ನಾನು ಯಾವಾಗ ಹೇಳಿಲ್ಲ, ಅವಳೇ ಕೊಟ್ಟವಳೆ.
ಅವಳಿಗೆ ಗೊತ್ತಾಗ್ಬಿಟ್ಟೈತೆ ನಿನ್ಗೆ ಯಾವ ಕಲರ್ ಇಷ್ಟ ಅಂತ ಅನ್ನು ಅಂತ.
ಹ್ಞೂ, ನಾನು ಹಾಂ ಫ್ರೆಂಡ್ಶಿಪ್ ಡೇಗೆ ಹೇಳಿಲ್ಲ.
ಹಾ ಹಾ ಹಾ,
ನಾನು ನಾನು ಆ ಒಂದಿನ ಹೇಳಿದೆ ಸಿರಿಗೆ, ನನಗೆ ರೆಡ್ ಇಷ್ಟ ಅಂತ.
ಏನಂತ? ಹಾ,
ಸಿರಿ ಅದಕ್ಕೆ ರೆಡ್ ಕಲರ್ದು ಫ್ರೆಂಡ್ಶಿಪ್ ಬ್ರ್ಯಾಂಡ್ ಕೊಟ್ಲು.
ಹ್ಮ್ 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 ಸರ್, ಯಾವ್ದು ನನ್ ಮಗ ನೀನು? ನೀನೇನ್ ಕೊಟ್ಟೆ ಅವಳಿಗೆ?
ನಾನು ನನಗೆ ಇಲ್ಲ, ಏನೂ ಇಲ್ಲ ನನ್ನ ಹತ್ರ.
ಹಾ ಹಾ, ಏನು ಏನು ಇಲ್ಲ ನನ್ನ ಹತ್ರ.
ನಾನೇನೋ ಕೊಡ್ಲೇ ಇಲ್ಲ.
ಅಯ್ಯಯ್ಯೋ, ಅದು ತಪ್ಪು ತಾನೆ ಮತ್ತೆ. ನೀನು ಏನಾರ ಕೊಡ್ಬೇಕು ತಾನೆ ಪಾಪ.
ಆದ್ರೆ
ಆ ಹುಡುಗಿ ಅಷ್ಟೆಲ್ಲ ಕೊಟ್ಟೈತೆ ಅಂದ್ಮೇಲೆ.
ಅದು ಒಂದೇ ಕೊಟ್ಟಿರ್ತಾನೆ.
ಓ, ಅದೊಂದೇ ಕೊಟ್ಟಿರೋದ್ ತಾನೇ. ಹಾ, ಇದು ಚೆನ್ನಾಗಿರೋದು ಆಕ್ಚುಲಿ. ನೀನೇನ್ ಕೊಟ್ಟಿದ್ಯಾ? ಅವಳು ಪಾಪ ಒಂದೇ ಕೊಟ್ಟವಳೆ ಸರಿ, ನೀನೇನ್ ಕೊಟ್ಟಿದ್ಯಾ ಅಂತ ಒಂದಾರು ಕೊಟ್ಟಿದ್ಯಾ ನೀನು?
ಆದ್ರೆ ನನಗೆ ನೀವು ಕೊಡ್ಲೇ ಇಲ್ವಲ್ಲ.
ಅಯ್ಯೋ ನನ್ನ ಮಗನ, ನೀನ್ ಕೇಳಲೇ ಇಲ್ವಲ್ಲ ನನ್ನ ತಕೊಡು ಅಂತ ಕೇಳಿದ್ದ ನೀನು?
ಹ್ಞೂ
ಕೇಳಿದನೋ?
ಪಾಪ, ಈಗಲೇ ಹೋಗಿ ಶಾಪಿಂಗ್ಗೆ ಈಗಲೇ ತಕೊಬಿಡುವ.
ಹ್ಮ್, ಏ ನನ್ನ ಮಗ, ಶಾಪಿಂಗ್ ಮಾತ್ರ ಬಿಡ್ಬೇಡ ನೀನು. ನಂತವ್ ಖರ್ಚು ಮಾಡ್ಸಗಂಟ ನಿನಗೆ ಸಮಾಧಾನ ಇಲ್ಲ ಅಲ್ವಲ್ಲ? ಹಾ, ಒಟ್ನಲ್ಲಿ ನಂತವ್ ಖರ್ಚು ಮಾಡಿಸ್ಬೇಕಷ್ಟೇ ನೀನು, ಏನಾರ ಆಗೋಲಿ ಅಷ್ಟೇ ತಾನೇ ನಿನ್ ತಲೆಯಲ್ಲಿರೋದು. ನಿಜ ಹೇಳು, ಹೂನಾ ಹೂನಾ? ಲೇ ಲವಿ ಹೇಳೋ, ಒಟ್ನಲ್ಲಿ ನಂತವ್ ಖರ್ಚು ಮಾಡಿಸ್ಬೇಕಷ್ಟೇ ನೀನು.
ಕಾಸು ಮಾಡಿಸ್ಬೇಕಷ್ಟೆ.
ಕಾಸು ಮಾಡಿಸ್ಬೇಕಾ ಖರ್ಚು ಮಾಡಿಸ್ಬೇಕಾ?
ಕಾಸು
ಕಾಸು ಹೆಂಗ್ ಮಾಡಿಸ್ತೀಯಾ? ಇರೋದೆಲ್ಲ ಖಾಲಿ ಮಾಡಿಸ್ತೀಯ ಅಷ್ಟೇ. ವಾರವೆಲ್ಲ ದುಡಿಯೋದೆಲ್ಲ ವಾರಕ್ಕೊಂದ್ಸಲ ಖಾಲಿ ಖಾಲಿ ಮಾಡಿಸ್ಬಿಡು ಪೂರ್ತಿ ನಂತವು.
ಹೆಂಗೆ?
ಇವಾಗ ಮಾಡ್ತೀಯಲ್ಲ ಒಂದಕ್ಕೆ ಎರಡು ತಗೊಂಡು.
ಎರಡು ಒಂದೇ ತಗೋತೀನಿ.
ಹಾ, ಏನ್ನ ಆಟ್ ಕೆಟ್ಟ ಸಾಮಾನೆಲ್ಲ ಕೇಳಿದ್ರೆ ಏನಿಲ್ಲ, ಪೀಸ್ ಪೀಸ್ ಮಾಡ್ಬಿಡ್ತೀನಿ ಅಲ್ಲೇ ನಿನ್ನ.
ಫ್ರೆಂಡ್ಶಿಪ್ ಬ್ಯಾಂಡ್ ತಗೋತೀನಿ.
ಯಾವ ಫ್ರೆಂಡ್ಶಿಪ್ ಬ್ಯಾಂಡ್ ಅಪ್ಪ ನೀನ್ ತಗೊಳ್ಳೋದು? ಹಾ,
ಹಾಕತ್ತೀವಲ್ಲ ಪರ್ಪಲ್ ಕಲರ್ದು.
ಹೆಂಗೆ? ಹೌದಾ?
ಹಾಂ, ಫ್ರೀ ಕೊಟ್ಟಲ್ಲ ಆ ಥರ.
ಹಾಂ, ನೀನು ಯಾವ ಕಲರ್ ಹಾಕ್ತೀಯ ಇವಾಗ? ಕೊಡ್ತೀಯಾ ರಿಟರ್ನು?
ರಿಟರ್ನ್ ಪಿಂಕ್.
ಹ್ಞೂ, ಪಿಂಕು.
ಹಾಂ
ಹ್ಞೂ ಹ್ಞೂ, ನೀನು ರೆಡ್ಡು, ಅವಳಿಗೆ ಪಿಂಕಾ?
ಹಾಂ,
ಹಾಂ, ಆಮೇಲೆ
ಆಮೇಲೆ ಅವರು ಅಚಿಂತೆಗೆ ಅಚಿಂತೆಗೆ ದುರ್ರೋಷ್ ಕೊಡ್ತೀನಿ.
ಹಾಂ. ಚಿಂತೆಗೆ ಹಾಂ
ದುರ್ರು ದುರ್ರು
ದುರು ದುರು ದುರ್ವಿಸ್ಕೆ.
ಹ್ಞೂ ದುರ್ರೋಷ್ಗೆ
ಹಾಂ, ಆಮೇಲೆ
ದುರ್ರೋಷ್ಗೆ ಯಾವ ಕಲರ್ ಕೊಡ್ತೀನಿ ಅಂದರೆ Sky blue.
ಯಾವ ಕಲರ್ ಕೊಡ್ತೀಯಾ? Sky blue. ಹ್ಞೂ, ಆಮೇಲೆ
ಸಾಮಿಗೆ ಯಾವ ಕಲರು?
ಹ್ಞೂ
ಸಾಮಿಗೆ ಪರ್ಪಲ್.
ಪರ್ಪಲ್.
ಪರ್ಪಲ್. ಹ್ಞೂ
ಹ್ಞೂ, ಆಮೇಲೆ ಏನಂದ್ರು ಇವಾಗ ಸ್ಕೂಲಲ್ಲಿ, ನಿಮ್ಮ ಸ್ಕೂಲಲ್ಲಿ ಏನಂದ್ರು ನಿಮ್ಮ ಸ್ಕೂಲಲ್ಲಿ?
ಹ್ಞೂ ಈಗಲೇ ಸ್ಕೂಲ್ಗೆ ಹೋಗಿದ್ನ ಇವತ್ತು?
ಹಾಂ, ಇವತ್ತು ಹೋಗಿಲ್ಲ ಅಂದರೆ ನೆನ್ನೆ ಹೋಗಿರ್ಲಿಲ್ವಾ? ನೆನ್ನೆದ್ ನಾನು ಕೇಳಿದ್ನಾ ಏನಂದ್ರು ಅಂತ? ಇವಾಗಲೇ ತಾನೇ ಕೇಳ್ತಾ ಇರೋದು.
ನೀನು ಹೋಗಿದ್ದೆ ತಾನೇ ಆಫೀಸ್ಗೆ?
ನಾನೆಲ್ಲ ಹೋಗಿದ್ದೆ ಆಫೀಸ್ಗೆ ನಿನ್ನೆ?
ನೆನ್ನೆ ಯಾವ ಹೋಗಿದ್ದೆ? ಎಲ್ಲಿ ಹೋಗಿದ್ದೆ ನೀನು?
ನಾನು ಅಂಗಡಿ ಹತ್ರ ಹೋಗಿದ್ನಲ್ಲ.
ಅಂಗಡಿ ಹತ್ರನೇ ಗೊತ್ತು.
ಹಾಂ, ಮತ್ತೆ ಆಫೀಸ್ ಹತ್ರ ಎಲ್ಲಿ ಹೋಗಿದ್ದೆ?
ಅಲ್ಲೇ
ಹಾಂ,
ಅಂಗಡಿ ಹತ್ರ ಹೋಗಿದ್ದೆ.
ಅಂಗಡಿ ಹತ್ರ ಹೋಗಿದ್ದೆ ಸುಮ್ಮನೆ, ಕ್ಯಾಟು ಏನು ಮಾಡ್ತಾವ್ ನೋಡೋಣ ಅಂತ. ಸುಮ್ಮನೆ ಮಾತಾಡ್ಕೊಂಡು ಕುಂತಿರ್ತಾನೆ ಆಮೇಲೆ ಅಂದ್ಬಿಟ್ಟು ಹೋಗಿದ್ದೆ ನೋಡೋಕ್ಕೆ.
ಹ್ಞೂ
ನೀನೇ ನೋಡು, ನೋಡ್ಕೋ ಅಂಗಡಿನ, ನಾನೆಲ್ಲೂ ಹೋಗೋದಿಲ್ಲ, ಆರಾಮಾಗಿ ಮನೇಲಿರ್ತೀನಿ. ಏನು
ಹ್ಞೂ ಡೇಲ ಡೇಲ
ಡೀಲಾ? ಹಾಂ, ಡೀಲಾ ನೋಡಿಲ್ಲ
ಎಸ್ ಟಿ S T.
ಏನ? ಹಾಂ, ನೋಡಿ ಏನು ಮಾಡ್ತೀಯ, ಯೋಚನೆ ಮಾಡು. ನಾನೇನೋ ಹೇಳ್ತಾ ಇದ್ದೀನಿ.
ಏನು ಹೇಳ್ತಾ ಇದೀಯ ಹೇಳು ಅಷ್ಟೇ.
ಏ, ನಾನೇನು ಹೇಳ್ದೆ? ನಾನೇನು ಹೇಳಿಲ್ಲಪ್ಪ, ನಂಗೇನು ಗೊತ್ತಿಲ್ಲ.
ಅವಾಗೇನಂದೆ ಹೇಳು.
ಯಾವಾಗ ಯಾವಾಗಲೂ
ಅವಾಗ ಏ
ಅದೇ ನೀನೇ ಬಿಸ್ನೆಸ್ ನೋಡ್ಕೋ, ನಾನು ಆರಾಮಾಗಿ ಮನೇಲಿ ಇರ್ತೀನಿ ಅಂತ ಅಂದೆ. ಆಗುತ್ತಾ?
ಹ್ಮ್
ನೋಡ್ಕತೀಯ ಇನ್ಮೇಲೆ?
ಹ್ಮ್
ಎಂಬತ್ತೊಂದು ಆದ್ಮೇಲೆ ಎಷ್ಟು?
ಹ್ಮ್ ಏನು
ಏಯ್ಟಿ ಒನ್ ಆದ್ಮೇಲೆ ಎಷ್ಟು?
ನಂಗ
ಹಾಂ,
ಏಯ್ಟಿ ಟೂ.
ಪಕ್ಕನಾ? ಎಂಬತ್ತೊಂದು ಆದ್ಮೇಲೆ ಎಷ್ಟು?
ಎಂಬತ್ತು ಒಂದು.
ಹಾಂ ಹಾಂ,
ಏಯ್ಟಿ
ಎಂಬತ್ತೊಂದು ಆದ್ಮೇಲೆ ಏಯ್ಟಿನಾ?
ಏಯ್ಟಿ ಒನ್.
ಹಾಂ, ಏಯ್ಟಿ ಆದ್ಮೇಲೆ ಏಯ್ಟಿ ಒನ್ನು. ಕನ್ನಡದಲ್ಲಿ ಹೇಳು, ಎಂಬತ್ತೊಂದು ಆದ್ಮೇಲೆ ಎಷ್ಟು?
ಒಂಬತ್ತ.
ಒಂಬತ್ತಲ್ಲಲ್ಲಿ ಎಂಬತ್ತು ಎಂಬತ್ತು.
ಎಂಬತ್ತ
ಹಾಂ, ಇಂಗ್ಲೀಷ್ ಬರಲ್ಲ ನಂಗೆ, ಕನ್ನಡನೇ ಬರೋದು ಒಂದೇ.
ಎಂಬತ್ತೆಲ್ಲ ಗೊತ್ತು.
ಕನ್ನಡದಲ್ಲೇ ವೀಕು ನೀನು. ಏನು ಲವಿಕ್?